ನಮಸ್ಕಾರ. ಈಗ ನಮಸ್ಕಾರದಿಂದ ಪ್ರಾರಂಭಿಸುವುದು ಕೂಡ ಇನ್ಹ್ಯೂಮನ್ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಕಾರಣ ಕ್ರಿಕೆಟ್, ಆರ್ ಸಿ ಬಿ ಜಯ, ನೂಕು ನುಗ್ಗಲು, ಕಾಲು ತುಳಿತ, ಇದುವರೆಗೆ ಆರು ಸಾವು, ಹದಿನೈದು ಜನ ಆಸ್ಪತ್ರೆಯಲ್ಲಿ, ಐದು ಜನರ ಸ್ಥಿತಿ ಗಂಭೀರ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದು. ಸೊ ಈಗಿರುವ ಪ್ರಶ್ನೆ, ಇದಕ್ಕೆ ಯಾರು ಹೊಣೆ? ಈ ಕ್ರಿಕೆಟ್ ಅಭಿಮಾನ ಅನ್ನುವುದು ಜೀವ ಕಳೆದುಕೊಳ್ಳುವ, ಜೀವ ತೆಗೆದುಕೊಳ್ಳುವ ಸ್ಥಿತಿಗೆ ಹೋದರೆ ಆ ಅಭಿಮಾನವನ್ನು ಹೇಗೆ ವಿಶ್ಲೇಷಿಸಬೇಕು? ಒಂದು ಕ್ರಿಕೆಟ್ ಆಟ, ಒಂದು ಪಂದ್ಯವನ್ನು ಗೆಲ್ಲುವುದಿದೆಯಲ್ಲ, ಅದು ಒಂದು ಕ್ರೀಡೆ ಅನ್ನುವ ಮನಸ್ಥಿತಿ ಹೊರಟು ಹೋದರೆ ಆಗ ಇಂತಹ ದುರಂತಗಳು ಸಂಭವಿಸ್ತವೆ. ಈ ದೇಶದಲ್ಲಿ ಕ್ರೀಡೆಯನ್ನು ಕೂಡ ದೇಶಾಭಿಮಾನಕ್ಕೆ ಜೋಡಿಸಲಾಗುತ್ತೆ. ಈ ಅಭಿಮಾನ ಒಂದು ರೀತಿಯಲ್ಲಿ ವಿಶ್ವರೂಪಿಯಾದದ್ದು. ನಾವು ಯಾವ ಯಾವುದಕ್ಕೆ ಅಭಿಮಾನ ಪಡ್ತೀವೋ, ಯಾಕೆ ಅಭಿಮಾನ ಪಡ್ತೀವೋ ಗೊತ್ತಿಲ್ಲ. ಈ ಅಭಿಮಾನ ಅನ್ನುವುದೇ ನಿಮ್ಮ ಆಲೋಚನಾ ಶಕ್ತಿಯನ್ನು ನಾಶಪಡಿಸುತ್ತೆ, ಸಾವಿನ ಮನೆಗೆ ದೂಡುತ್ತೆ, ವಿಚಾರ ಶೂನ್ಯರಾಗ್ತೀವಿ. ಇದೆಲ್ಲ ನಡೆದು ಹೋಯಿತು. ನಿನ್ನೆ ಅಹಮದಾಬಾದ್ನಲ್ಲಿ ಆರ್ ಸಿ ಬಿ ತಂಡ ಹದಿನೆಂಟು ವರ್ಷಗಳ ನಂತರ I P L ಟ್ರಾಫಿಯನ್ನು ಗೆದ್ದಿತು. ಎಲ್ಲರಿಗೂ ಸಂತೋಷ. ಆ ತಂಡ ಇವತ್ತು ಬೆಂಗಳೂರಿಗೆ ಬರುವ ಸಂದರ್ಭದಲ್ಲಿ ಬರುತ್ತೆ ಅಂತ ಗೊತ್ತಾದಾಗ ಅಲ್ಲಿ ಕಾರ್ಯಕ್ರಮಗಳನ್ನು ಹೇಗೆ ಆಯೋಜಿಸಬೇಕಿತ್ತು? ಇದ್ದಕ್ಕಿದ್ದ ಹಾಗೆ ಸರ್ಕಾರ ತರಾತುರಿಯಿಂದ ಕಾರ್ಯಕ್ರಮ ಮಾಡೋದಕ್ಕೆ ಹೊರಟು. ಯಾಕೆ? ಇದರ ಹಿಂದೆ ರಾಜಕೀಯ ಉದ್ದೇಶ ಇದೆಯಾ? ರಾಜಕೀಯ ಲಾಭವನ್ನು ಪಡೆಯುವ ಉದ್ದೇಶದಿಂದಾಗಿ ವಿಧಾನಸೌಧದ ಎದುರುಗಡೆ ಯಾವುದೇ ತಯಾರಿ ಇಲ್ಲದೆ ಕಾರ್ಯಕ್ರಮವನ್ನು ವ್ಯವಸ್ಥೆಗೊಳಿಸಲಾಯಿತಾ? ಅದೇ ರೀತಿ ಕೆ ಎಸ್ ಸಿ ಎ ಸ್ಟೇಡಿಯಂನಲ್ಲಿ, ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಅಲ್ಲಿಯೂ ಕಾರ್ಯಕ್ರಮ ವ್ಯವಸ್ಥೆಗೊಳಿಸಲಾಯಿತು. ಸಾಮಾನ್ಯವಾಗಿ ಕಾಮನ್ ಸೆನ್ಸ್ ಅನ್ನೋದು ಯಾರಿಗಾದರೂ ಇದ್ದರೆ, ಭಾರತದಲ್ಲಿ ಈ ಅಭಿಮಾನಿಗಳ ತಾಂಡವ ನೃತ್ಯ ಅರಿವಿದ್ದರೆ ಯಾರೂ ಈ ರಿಸ್ಕ್ ತಗೋತಿರಲಿಲ್ಲ. ಯಾಕೆಂದರೆ ವಿಶೇಷ ವಿಮಾನದಲ್ಲಿ ಅಹಮದಾಬಾದ್ನಿಂದ ಈ ತಂಡ ಬಂದಿಳಿದಂಥ ಸಂದರ್ಭದಲ್ಲಿ ರಸ್ತೆಯ ಎಲ್ಲೆಡೆ, ವಿಮಾನ ನಿಲ್ದಾಣದಿಂದ, ಎಚ್ ಎಲ್ ನಿಲ್ದಾಣದಿಂದ ಅವರು ಉಳಿದುಕೊಳ್ಳುವ ಹೋಟೆಲ್ವರೆಗೆ ಜನ ಸೇರ್ತಾರೆ ಅನ್ನೋದು ಗೊತ್ತು. ಕ್ರಿಕೆಟ್ ಅನ್ನುವುದು ಒಂದು ಹುಚ್ಚು.
ಆ ಹುಚ್ಚಿಗೆ ಹಲವು ಮುಖಗಳಿವೆ. ಭಾರತದಲ್ಲಿ ಇಂತಹ ಕ್ರಿಕೆಟ್ ಹುಚ್ಚು ಹಿಡಿದವರಿದ್ದಾರೆ. ಇದು ಪೊಲೀಸರಿಗೆ, ಇಂಟೆಲಿಜೆನ್ಸ್ಗೆ ಇದರ ಅರ್ಥ ಆಗಬೇಕಾಗಿತ್ತು. ಇದಾದ ಮೇಲೆ ಪೊಲೀಸರು ಎಲ್ಲೆಲ್ಲಿ ಭದ್ರತಾ ವ್ಯವಸ್ಥೆಯನ್ನು ಮಾಡೋಕ್ಕೆ ಸಾಧ್ಯ? ಅವರು ಉಳಿದುಕೊಂಡಂಥ ಹೋಟೆಲ್ ತಾಜ್ ವೆಸ್ಟ್ ಎಂಡ್, ಪಕ್ಕದಲ್ಲಿ ವಿಧಾನಸೌಧ, ಅದರ ಪಕ್ಕದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ, ಈ ಎಲ್ಲ ಕಡೆ ವ್ಯವಸ್ಥೆ ಮಾಡೋದು ಎಷ್ಟು ಕಷ್ಟ ಅನ್ನುವುದು ಅರಿವಿರಬೇಕಿತ್ತು. ಆದರೆ ಇದು ಯಾವುದೂ ಇಲ್ಲದೆ ಇದ್ದಕ್ಕಿದ್ದ ಹಾಗೆ ರಾಜಕೀಯ ಲಾಭ ಪಡೆಯುವ ಒಂದು ಷಡ್ಯಂತರ ನೇನೋ ಪ್ರಾರಂಭ ಆಯಿತು. ಅದಕ್ಕೆ ಮಾಧ್ಯಮಗಳು ಸೇರಿಕೊಂಡು ಕಳೆದ ನಿನ್ನೆಯಿಂದ ಗೆದ್ದ ಮೇಲೆ ಮಾಧ್ಯಮಗಳು ಕೊಟ್ಟ ಹೈಪು, ಒಂದು ಸಾಮಾನ್ಯವಾದ ಒಂದು ಸ್ಥಳೀಯ ಟೂರ್ನಿ I P L ಅದರಲ್ಲಿ ಗೆದ್ದಿದೆ ಅನ್ನುವುದನ್ನು ವಿಶ್ವವನ್ನೇ ಗೆದ್ದ ಹಾಗೆ ಮಾಧ್ಯಮಗಳು ಪ್ರತಿಬಿಂಬಿಸೋಕೆ ಸ್ಟಾರ್ಟ್ ಮಾಡಿದ್ವು. ಪಾಕಿಸ್ತಾನವನ್ನು ಭಾರತ ಹೊಡೆದಾಕ್ತೇನೋ, ಪಾಕಿಸ್ತಾನ ನಾಶ ಆಗೋಯ್ತೇನೋ ಅನ್ನುವ ರೀತಿ, ಆ ರೀತಿ ಹೈಪು ಆ ಕಾರ್ಯಕ್ರಮಕ್ಕೆ ಕೊಡಲಾಯಿತು. ನಿನ್ನೆ ರಾತ್ರಿಯಿಂದ ಇವತ್ತು ಅದು ಅದು ಅದರ ಜೊತೆಗೆ ಈ ಪ್ರೋಗ್ರಾಮ್ ಇದು ಜನರನ್ನು U C K S A ಸ್ಟೇಡಿಯಂಗೆ ಮತ್ತು ವಿಧಾನಸೌಧ ಎದುರುಗಡೆ ಬರುವಂತೆ ಆಕರ್ಷಿಸತೊಡಗಿತು. ಎಲ್ಲರೂ ಹೋಗಬೇಕು ಅನ್ನುವ ಮನಸ್ಥಿತಿಯನ್ನು ರೂಪಿಸುವುದರಲ್ಲಿ ಗೋಧಿ media, Modi media tried their best, they did it. ಬೆಳಗಿಂದ ಅದೇ ಬಿಟ್ಟು ಬೇರೆದು ಇಲ್ಲವೇ ಇಲ್ಲ. ಕ್ರಿಕೆಟ್ ಆಟಗಾರರು ಹೇಗೆ ಬಂದರು, ಎಲ್ಲಿ ಇಳಿದ್ರು, ಎಲ್ಲಿ ನಿಂತ್ಕೊಂಡ್ರು, ಟ್ರೋಫಿ ಹೇಗೆ ಹಿಡ್ಕೊಂಡ್ರು, ಕೂಗ್. ಒಂದು ಕ್ರಿಕೆಟ್, ಸಾಮಾನ್ಯವಾದ ಕ್ರಿಕೆಟ್ ಮ್ಯಾಚ್. ನಾನು ಕ್ರಿಕೆಟ್ ಪ್ರೇಮಿ, ನಾನು ಕ್ರಿಕೆಟ್ ಆಡಿದವನು, ಕಾಲೇಜ್ ದಿನಗಳಿಂದ ಟೀಮ್ನಲ್ಲಿ ಇದ್ದವನು, ನನಗೆ ಕ್ರಿಕೆಟ್ ಗೊತ್ತಿದೆ. ನಾನು ನಾನು ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್, ಬ್ಯಾಟಿಂಗ್ ಕೂಡ ಮಾಡ್ತಿದ್ದೆ. ಕ್ರಿಕೆಟ್ ಪ್ರೀತಿ ನನಗೂ ಇದೆ. ಆದರೆ ಅದನ್ನು ಇವರು ಹೈಪ್ ಮಾಡಿದ ರೀತಿ, ಆ ಕಾರಣಕ್ಕಾಗಿ ಬೆಳಗ್ಗೆಯಿಂದ ಜನ ಸೇರಿದರು. ಎಚ್ ಎಲ್ ವಿಮಾನ ನಿಲ್ದಾಣದಿಂದ ಬರುವಾಗ ಸಿ ದಾರಿಯ ಇಕ್ಕೆಲೆಗಳಲ್ಲಿ ಜನ ಸೇರಿದರು. ವಿಧಾನಸೌಧದ ಸುತ್ತ ಬೆಳಗಿಂದಲೇ ಜನ ಬಂದರು ಬಂದರು ಬಂದರು. ಆಗಲಾದರೂ ಸರ್ಕಾರ ಎಚ್ಚರಗೊಳ್ಬೇಕಾಗಿತ್ತು, ಗೊತ್ತಾಗಬೇಕು ಅಂತ. ಸೊ ಎಲ್ಲೋ ವಿಧಾನಸೌಧ ಮೆಟ್ಲ ಮೇಲೆ ಮಾಡ್ತೀವಿ ಅಂದರು, ಚಾಂಪಿಯನ್ಸ್ ಅಂತ ಬೋರ್ಡ್ ಹಾಕ್ತರು. ಗೃಹ ಸಚಿವರು ಬಂದು ಬಂದು ವಿಸಿಟ್ ಮಾಡಿಬಿಟ್ಟು, ಹಾಂ ಚಲೋ ಚೆನ್ನಾಗಿದೆಯಾ ಅಂದ್ಕೊಂಡು ಹೋದರು. ಡಿ ಕೆ ಶಿವಕುಮಾರ್ ಬಂದರು, ಆಯಿತು. ಅವರು ಏರ್ಪೋರ್ಟಿಗೆ ಹೋಗಿ ಅವ್ರಿಗೆ ಸ್ವಾಗತ ಮಾಡಿ ಒಂದು ಕನ್ನಡ ಧ್ವಜ, ಒಂದು ಆರ್ ಪಿ ಸಿ ಜಬ ಕೊಟ್ಟರು, ವಾಪಸ್ ಬಂದರು. ಸೊ ಇಲ್ಲಿ ಬಂದುಬಿಟ್ರೆ ಸಿದ್ದರಾಮಯ್ಯ ಹಿಂದೆ ಬಂದು ಒಬ್ರು ಇರ್ತಾರೆ, ಅಶೋಕ್ ಪಟ್ಟಣ ಅಂತ, ಅವರು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡಿ ಇನ್ಸ್ಟ್ರಕ್ಷನ್ ಕೊಡೋದು. ವಿಸಿ ಕೊನೆಗೆ ಕ್ರೀಡಾ ಇದ್ರದ್ದು ಇವರು ಎಮ್ ಎಲ್ ಸಿ ಗೋವಿಂದರಾಜ್ ಅವರು, ಹೀಗೆ ಎಲ್ಲರೂ ಓಡಾಡೋರು ಓಡಾಡೋರು ಓಡಾಡೋರು. ಇಡೀ ಕಾರ್ಯಕ್ರಮ ಎಷ್ಟು ಬೇಜವಾಬ್ದಾರಿ ಅಯೋಗ್ಯತನದಿಂದ ವ್ಯವಸ್ಥೆ ಮಾಡಲಾಗಿತ್ತು ಅಂತಂದರೆ, ಇದು ಸರ್ಕಾರದ ಕಾರ್ಯಕ್ರಮನ, ಕನಿಷ್ಠ ಜ್ಞಾನ ಬೇಡವ. ಅದ್ರ ಜೊತೆಗೆ ಕ್ರಿಕೆಟ್ರು ಬರೋದು, ಅಲ್ಲಿ ಬೆ ವಿಧಾನಸೌಧದ ಎದುರುಗಡೆ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಎಲ್ಲರೂ ಬಂದು ಕೂತಿದ್ದಾರೆ, ಕ್ರಿಕೆಟರ್ಸೇ ಬಂದಿಲ್ಲ.
ಕಾಯ್ತಾ ಕಾಯ್ತಾ ಕೂತ್ಕೊಂಡ್ರು. ಕೊನೆಗೆ ಈ ಕ್ರಿಕೆಟರ್ ದೇವಲೋಕದಿಂದ ಬಂದು ಪ್ರತ್ಯಕ್ಷವಾಗುವ ಹಾಗೆ ಮೇಲ್ಗಡೆ ಹೇಳ್ದಂಗೆ ಜೀ ಎಳೆದು ಬಂದರು. ಅಷ್ಟೊತ್ತಿಗೆ ವಾತಾವರಣ ಕೆಟ್ಟೋಗಿತ್ತು. ಅಷ್ಟೊತ್ತಿಗೆ ಕೆ ಎಸ್ ಸಿ ಎ ಸ್ಟೇಡಿಯಂನಲ್ಲಿ ಗಲಾಟೆ ಶುರುವಾಗಿತ್ತು. ಸ್ಟೇಡಿಯಂಗಳಲ್ಲಿ ಟಿಕೆಟ್ ಇಶ್ಯೂ ಮಾಡ್ತಾರೋ ಇಲ್ವೋ, ಟಿಕೆಟ್ ತಗೊಂಡು ಹೋಗ್ಬೇಕು ಏನೋ ಮಾಹಿತಿ ಬೆಳಗಿಂದ ಇರಲಿಲ್ಲ. ನಿನ್ನೆ ರಾತ್ರಿಯಿಂದ ಜನ ಬಂದು ಚಿನ್ನಸ್ವಾಮಿ ಸ್ಟೇಡಿಯಂ ಎದುರುಗಡೆ ಕಾಯ್ತಾ ಇದ್ರು ಒಳಗೆ ಹೋಗೋದಕ್ಕೆ. ಅಟ್ಲೀಸ್ಟ್ ನೀವು ಇಂಥ ಕಾರ್ಯಕ್ರಮದಲ್ಲಿ ಟಿಕೆಟ್ ಯಾಕೆ ಹಾಗೆ ಬನ್ನಿ ಅಂತ ಬಿಡೋದಕ್ಕೆ ಇವರ ಅಪ್ಪನ ಮನೆ ಗಂಟು ಹೋಗ್ತಿತ್ತಿರ್ರಿ ಈ ಚಿನ್ನಸ್ವಾಮಿ ಸ್ಟೇಡಿಯಂ ಕ್ರಿಕೆಟ್ ಆಡಳಿತದ್ದು. ಅದು ನಂತರ ಟಿಕೆಟು ಪಾಸೋ ಕೊಡೋಕೆ ಶುರು ಮಾಡಿದಾಗ ನಮ್ಮ ಚಾನಲ್ಗಳೆಲ್ಲ ನೋಡ್ಬಿಟ್ಟು ಅದು ಅಟ್ಲೀಸ್ಟ್ ಕ್ವಶನ್ನು ಮಾಡಿಲ್ಲ. ಇದ್ದಕ್ಕಿದ್ದಾಗ ಇನ್ನೇನು ಆಗುತ್ತೆ ಅಂದಾಗ ಒಮ್ಮೆಲೆ ಗೇಟ್ ತೆಗೆದ್ರು, ಜನ ನುಗ್ಗಕ್ಕೆ ಶುರುವಾಯಿತು. ಇಸಿ ಬೆಳಗಿಂದ ಬಂದಾಗಲೇ ನೀವು ಗೇಟ್ ತೆಗೆದು ಬಿಟ್ಟಿದ್ರೆ ಜನ ಹೋಗಿ ಕೂತ್ಕೋತಿದ್ರೆ ಬೇಕಾದವರು. ಜನ ಹಿಂಗಿದ್ದು ಸಾವಿರಾರು ಲಕ್ಷಾಂತರ ಜನ ಸೇರ್ತಿದ್ದಾರೆ, ನುಗ್ಗಿಬಿಡ್ತಾರೆ, ಗೊತ್ತಾಗೋದು ಬೇಡ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇವತ್ತು ಕೂತ್ಕೊಳ್ಳೋಕ್ಕಿರುವ ಸೀಟ್ಗಳ ಸಂಖ್ಯೆ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಮಾತ್ರ ತಾನೆ ಅವಕಾಶ ಕೊಟ್ಟಿದ್ದು. ಹಾಗಿರುವಾಗ ಲಕ್ಷಾಂತರ ಜನ ನುಗ್ತಾರೆ ಅಂತ ಕಾಮನ್ ಸೆನ್ಸ್ ಇದ್ದರೆ ಏನು ಕ್ರಿಕೆಟ್ ಆಡಳಿತ ಇವ್ರದ್ದು? ಕ್ರಿಕೆಟ್ ಸಾಮಾನ್ಯ ಜನ ಏನಿದ್ದಾರೆ, ಕ್ರಿಕೆಟ್ ಪ್ರೀತಿಯಿಂದ ಕೊಡೋ ದುಡ್ಡು ಬೇಕು, ಒಂದು ನಿರ್ವಹಣೆ ಮಾಡೋ ಯೋಗ್ಯತೆ ಇಲ್ಲ, ಒಂದು ಕಾರ್ಯಕ್ರಮ ವ್ಯವಸ್ಥೆ ಮಾಡೋ ಯೋಗ್ಯತೆ ಇಲ್ಲ, ಜನ ನುಗ್ಬೋದು ಅಂತ ಕನಿಷ್ಠ ಜ್ಞಾನ ಇಲ್ಲ. ಯಾವ ಸೀಮೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಇದು? ಜನರ ಬದುಕು ಹೋಯ್ತಲ್ಲ ಈಗ. ಆ ಹೆಣ್ಣು ಮಗಳೊಬ್ಬಳು ಅಳ್ತಾ ಇದ್ಲು, ನೋಡೋಕ್ಕಾಗಲ್ಲ, ಇನ್ಯಾರೋ ಕಾಲು ಮುರ್ಕೊಂಡಿದ್ರು. You see what type of nonsense it is. ಒಂದಕ್ಕೆ ಸರ್ಕಾರಕ್ಕೆ ಬುದ್ಧಿ ತಲೆ ಇಲ್ಲ ಅನ್ನೋದು ನನಗೆ ಇವತ್ತು ಪ್ರೂವ್ ಆಯಿತು. ಒಂದು ಕಾರ್ಯಕ್ರಮವನ್ನು ಹೇಗೆ ಅರೇಂಜ್ ಮಾಡಬೇಕು ಅನ್ನೋದು ಅಧಿಕಾರದಲ್ಲಿದ್ದವ್ರಿಗೆ ಗೊತ್ತಾಗದೇ ಇದ್ದರೆ ಅಧಿಕಾರದಲ್ಲಿರೋಕ್ಕೆ ಯೋಗ್ಯರ ಅವರು. ಜನರ ಬದುಕಿನ ಜೊತೆ ಆಟ ಆಡ್ತಿರಲ್ರಿ ನೀವು. ಕ್ರಿಕೆಟ್ ನುಗ್ತಾರೆ ಅನ್ನೋದು ಗೊತ್ತಾಗೋದು ಬೇಡವಾ? ರಾಜಕೀಯ ಲಾಭ ಪಡಿಬೇಕು ಅಂತ ಅಲ್ಲಿ ಇಲ್ಲಿ ಅಲ್ಲಾಡಿಸ್ಕೊಂಡು ವೇದಿಕೆ ಮೇಲೆ ಓಡಾಡ್ಬಿಟ್ಟು ಎಲ್ಲವೂ ಜಗತ್ತು ಸರಿಯಾಗಿದೆ. ಈ ಜೈಲಲ್ಲಿ ಹೇಳ್ತಾರೆ ಮಧ್ಯರಾತ್ರಿಯಲ್ಲಿ all is well, all is well ಅಂತ. ಅದೇ ರೀತಿ ಗೃಹ ಸಚಿವರು ಬಂದರು, ಆಲ್ is well ಅಂದರು, ಕ್ಯಾಮ್ರಾ ಗೂಟ ಹಿಡಿದ್ರು, ಇವ್ರು ಲೈವ್ ಓ ಬಂದರು ಹೋದರು ಬಂದರು ಹೋದರು. ಯು ಸಿ, ಜನರ ಮನಸ್ಸನ್ನು ಆಕರ್ಷಿಸುವುದಕ್ಕೆ ಕಾರ್ಯಕ್ರಮಕ್ಕೆ ಏನೇನು ಬೇಕೋ ಅದನ್ನೆಲ್ಲವೂ ಮಾಧ್ಯಮಗಳು ಮಾಡ್ತವೆ. ಸೊ ಹೇಗೆ ಅಂತಂದರೆ ಒಂದು this is ಏನು ಗೊತ್ತಾ ನಿಮಗೆ, ಸಮೂಹ ಸನ್ನಿ ಅಂತಾರೆ, ಒಂದು ಸೈಕ್. ಅದು ಆ ಸೈಕ್ ಬಿಲ್ಡ್ ಮಾಡೋದರಲ್ಲಿ ಮಾಧ್ಯಮ ನಿನ್ನೆಯಿಂದ ನಿರತವಾಗಿದ್ದು. ಕರ್ನಾಟಕ ತಂಡ ಹೋಗಿ ಎಲ್ಲೋ ವಿಶ್ವ ಯುದ್ಧವನ್ನು, ಜಾಗತಿಕ ಯುದ್ಧವನ್ನು ಗೆದ್ದು ಬಂದ್ಬಿಟ್ಟಿದೆ ಅನ್ನೋ ಟೈಪ್ ಪ್ರಚಾರ. ಆ ರೀತಿ ಹದಿನೆಂಟು ವರ್ಷದಿಂದ ಓ ಗೆದ್ವಿ, ನಾವು ಗೆದ್ವಿ. ನಾನು ನಿನ್ನೇನು ಮಾತಾಡಿದ್ರೆ ಯಾವ ಸಿ ಬಿ ಕರ್ನಾಟಕ ಆದರೆ ಇದು ಆರ್ ಸಿ ಬಿ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ರೀ ಆರ್ ಸಿ ಬಿಯಲ್ಲಿ? ಅದೇ ಕನ್ನಡವನ್ನು ಪ್ರತಿನಿಧಿಸುತ್ತೆ, ಕನ್ನಡ ಸಂಸ್ಕೃತಿ ಪರಂಪರೆಯನ್ನು ಆರ್ ಸಿ ಬಿ ಎಂದಾರು ರಿಪ್ರೆಸೆಂಟ್ ಮಾಡಿದೆಯಾ?
ನಾನು ಪ್ರಶ್ನಿಸಿದ್ದೆ ಇದನ್ನು ನಿನ್ನೆ ನಿನ್ನೆ ನೀವು ನನ್ನ ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ಹೌದು, ಹೇಗಾಗುತ್ತೆ ಇದು? ಕನ್ನಡ ಆಟಗಾರರಿಗೆ ಸದಾ ಅನ್ಯಾಯ ಮಾಡ್ತಾ ಬಂದಿದ್ದು R C B, Royal Challenge ಎನ್ನುವ ಗುಂಡಿನ ಕಂಪನಿ, ವಿಸ್ಕಿ ಕಂಪನಿ, ಸರಾಯಿ ಕಂಪನಿ, they did it. ಸತತವಾಗಿ ಕನ್ನ ಕರ್ನಾಟಕ ಆಟಗಾರರನ್ನು ನಿರ್ಲಕ್ಷ್ಯ ಮಾಡ್ತಾ ಬಂದಿದೆ ಅದು. ಅಟ್ಲೀಸ್ಟ್ ಅವರ ಪ್ರಚಾರದಲ್ಲಿ ಎಲ್ಲಿ ಕನ್ನಡವನ್ನು ಸರಿಯಾಗಿ ಬಳಸಿಲ್ಲ. ಅದನ್ನು ನಾನು ನಿನ್ನೆ ನೆನಪು ಮಾಡಿದೆ. ತಮಿಳುನಾಡಾದರೆ ತಮಿಳು ಹಾಡುಗಳನ್ನು ಬಳಸ್ಕೊಂಡ ರೀತಿ ಅವರು, ಚೆನ್ನೈ ಸೂಪರ್ ಕಿಂಗ್ಸ್ ಅದರಲ್ಲಿ ಬಂದ ತಮಿಳು ಹಾಡನ್ನು ಹೇಳಿ ಸಿ ಧೋನಿಯಿಂದ ಹಿಡಿದು ಎಲ್ಲ ಆಟಗಾರರು ತಮಿಳ್ ಕಲ್ಚರನ್ನು ಇದು. ಅದ್ರ ಜೊತೆಗೆ ಅವರು ಕಳೆದ ಹದಿನೆಂಟು ವರ್ಷಗಳಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಬಹುತೇಕ ಆ್ಯಡ್ಗಳೇನಿವೆ ಅದು ತಮಿಳು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಹಾಗಿತ್ತು. ನಮ್ದು ಇದೆಯಾ ಕನ್ನಡದಲ್ಲಿ ಒಂದಾದ್ರೂ ಕನ್ನಡ ಸಂಸ್ಕೃತಿ ಇದನ್ನ ಮಾಡೋದು? What type of nonsense it is ಅದು. ಅದ್ರ ಜೊತೆಗೆ ವಿಧಾನಸೌಧ ಇದಾಗ್ತಾ ಇದೆ, ಅಲ್ಲೇ ಯು ಸಿ that ನಾಡಗೀತೆ ಹಾಡ್ತಿದ್ದಾರೆ. ಆ ನಾಡಗೀತೆ ಸರಿ ಕೇಳ್ತಾನೆ, ಅದು ಯಾರ ಹತ್ರ ಹಾಡ್ತಿದ್ದಾರೆ, ಹಾಡಿಸಿದ್ದಾರೆ, ಅದು ರೆಕಾರ್ಡೆಡ್, ಅದು ಗೊತ್ತಿಲ್ಲ, ಬೇರೆ ಇಲ್ವೇ ಇಲ್ಲ. ಅದ್ರ ಕಾರ್ಯಕ್ರಮ ನಿರೂಪಣೆ ಮಾಡೋದಕ್ಕೆ ಅವರೊಬ್ಬರು ಯಾರೋ ಒಬ್ಬರು ಇದ್ದಾರೆ. ಸರ್ಕಾರದ ಕೆಲ ಲಕ್ಷಾಂತರ ವರ್ಷದಿಂದ ಆ ಮನುಷ್ಯರೇ ನಿರೂಪಣೆ ಮಾಡೋದು. ಅವರ ನಿರೂಪಣೆ ಹೊಸ್ತನೂ ಇಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ, ಬಂದಾಗ ಯಾವತ್ತ ನಿಲ್ಲಿಸ್ಬಿಟ್ರು. ವೇದಿಕೆಯ ಮೇಲೆ ಜನ ನುಗ್ಗಿ ನುಗ್ಗಿ ಏನು ನಡೀತಾ ಇದೆ ಅಂತ ಕಾಣ್ತಿರ್ಲಿಲ್ಲ. ಫೋಟೋ ತೆಗೆಯೋರು ಆ ಕಡೆ ನುಗ್ಗೋದು, ಈ ಕಡೆ ನುಗ್ಗೋದು, ಯಾರು ಯಾರಿಗೆ ಸನ್ಮಾನ ಮಾಡಿದ್ರು ಗೊತ್ತಿಲ್ಲ, ಯಾರು ಯಾರ ತಲೆ ಮೇಲೆ ಕ ಟೋಪಿ ಇಟ್ಟರು ಗೊತ್ತಿಲ್ಲ, ಕನ್ನಡ ಮುಂಡಾಸ್ ಹಾಕಿದ್ರು ಗೊತ್ತಿಲ್ಲ, ಯಾರು ಮಾಲೆ ಹಾಕಿದ್ರು ಗೊತ್ತಿಲ್ಲ. ಎಲ್ಲ ಜನ ಗೋಡೆ ಟೈಪ್ ನಿಂತ್ಕೊಬಿಟ್ಟು ಅಶಿಸ್ತಿನ ಪರಮಾವಧಿ. ಯಾವುದೇ ಒಂದು ಕಾರ್ಯಕ್ರಮವನ್ನು ಹೇಗೆ ಅರೇಂಜ್ ಮಾಡಬಾರ್ದು ಅನ್ನೋದಕ್ಕೆ ಇದೊಂದು ಜೀವಂತ ಜ್ವಲಂತ ಉದಾಹರಣೆ. ಸಿ ಕಾಂಗ್ರೆಸ್ ಹಣಬರನೇ ಅಷ್ಟು, ಅವ್ರಿಗೆ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಅವರಿಗೆ ಆರ್ಗನೈಸ್ ಮಾಡೋಕ್ಕೂ ಬರಲ್ಲ ಅವ್ರ ಯೋಗ್ಯತೆಗೆ. ಯಾಕೆಂದರೆ ಅಲ್ಲಿ ಎಲ್ಲ ಸಣ್ಣ ಪುಟ್ಟ ಲೀಡರ್ಗಳೆಲ್ಲ ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೋಬೇಕು, ಹಿಂಗೆ ಮುಖ ತೋರಿಸ್ಕೊಂಡು ಆ ಕಡೆ ಓಡಬೇಕು, ಈ ಕಡೆ ಓಡಾಡಬೇಕು, ತಮ್ಮ ನಾಯಕರು ಪಕ್ಕ ನಿಂತ್ಕೋಬೇಕು, ಅವ್ರಿಗೆ ಕಾಣಿಸ್ಕೋಬೇಕು, ಇವ್ರಿಗೆ ಕಾಣಿಸ್ಕೋಬೇಕು, ಟಿ ವಿಲಿ ಬರಬೇಕು. ಆ ಟಿ ವಿಲಿ ಬಂದಿದ್ದು ಮನೇಲಿ ಅವ್ರ ಹೆಂಡತಿನೋ ಗರ್ಲ್ ಫ್ರೆಂಡ್ಸೋ ಯಾರು ನೋಡ್ಬಿಟ್ಟು ಏನ್ರಿ ನೀವು ವೇದಿಕೆ ಮೇಲೆ ಇದ್ರಲ್ರಿ ಅನ್ಬೇಕು. ಈ ರೀತಿ ಅವ್ಯವಸ್ಥೆಯ ಪರಮಾವಧಿ ಅದು. ಮೊದಲು ಬೆಳಗ್ಗೆ ಅನೌನ್ಸ್ ಮಾಡಿದ್ರು ಯಾರನ್ನೂ ಒಳಗಡೆ ಬಿಡಲ್ಲ ಅಂತ. ಯಾಕೆ ತಡೆಯೋಕ್ಕೆ ಏನಂತ ಆಗಿತ್ತು? ಯಾರಾದರೂ ಬರ್ತಿರೋ? ಎಸ್, ಅದು ಬಿಟ್ಬಿಟ್ಟು ಬಂದರು, ಅಲ್ಲಿ ಯಾರೋ ಮಧ್ಯದಲ್ಲಿ ಹಾರ್ತಾ ಇದ್ರು, ಗೇಟ್ ಹಾರ್ತಾ ಇದ್ರು, ಪೊಲೀಸರು ನಿಸ್ಸಹಾಯಕರು, ಹೆಚ್ಚಿನ ಜನ ಇಲ್ಲ, ನುಗ್ಗಕ್ಕೆ ಪ್ರಾರಂಭ ಆದರು. ಅದ್ರ ಜೊತೆಗೆ ಹೈಕೋರ್ಟಿನ ಮೇಲ್ಗಡೆ ಯಾರ ಜವಾಬ್ದಾರಿ ಅದು? ಯಾರೋ ಬಿದ್ದು ಸತ್ತರೆ ಅದ್ರ ಮೇಲೆ ಒಂದು ಜನ ನಿಂತಿದ್ರು. ಈ ಕಡೆ ಹೈಕೋರ್ಟಿಂದ ಈ ಕಡೆ ಕೆಲವು ದೊಡ್ಡ ಮರಗಳಿವೆ, ಆ ಮರಗಳು ಕೆಲವು ಹೊತ್ತಿದ್ದಾರೆ, ಆ ಮರ ಮುರ್ಕೊಂಡಿದ್ರೆ ಇನ್ನೊಂದು ಚಾನ್ಸ್ ಆಗ್ತಿದ್ದಾರೆ. ಯಾಕಂದರೆ ಅಲ್ಲಿರೋ ಬಹುತೇಕ ಮರಗಳಿವೆಯಲ್ಲ, ಅದು ಈ ಗಾಳಿ ಮರಗಳು ಅಂತ, ಶಕ್ತಿ ಇರುವ ಮರಗಳಲ್ಲ, ಸ್ಟ್ರೆಂಗ್ತ್ ಇಲ್ಲ ಅದಕ್ಕೆ, ಅದೊಂಥರ ಹೈಬ್ರಿಡ್ ಮರಗಳ ಹಾಗೆ. ಅದು ಯಾವ ಟೈಮಿಗಾರೋ ಅದರ ಕೊಂಬೆಗಳು ಇನ್ನೊಂದು ಮುರಿದು ಬೀಳ್ತವೆ, ಅದ್ರ ಮೇಲೆ ಹತ್ತು ಕೂತಿದ್ದಾರೆ ಕೆಲವರೇ.
ಯು ಸಿ, ಯಾವ ಸ್ಥಿತಿ ಬಂದುಬಿಡ್ತೀರಿ ಇದು. ಒಂದು ಆರ್ಗನೈಸ್ ಮಾಡೋ ಯೋಗ್ಯತೆ ಇಲ್ದಿರೋದು, ದುಃಖ, ಬೇಸರ, ನೋವು ಎಲ್ಲ ಆಗುತ್ತೆ. ಅದರ ಜೊತೆಗೆ ಒಂದು ಸರ್ಕಾರ, ಪೊಲೀಸರು ಇವರದೆಲ್ಲ ಜವಾಬ್ದಾರಿ ಇದೆ. ಕ್ರಿಕೆಟ್ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಹೊಣೆಗಾರಿಕೆಯನ್ನು ಹೊರಬೇಕು. ಅದರ ಜೊತೆಗೆ ಸಾಮಾನ್ಯ ಜನ ಅಭಿಮಾನ ಅನ್ನೋದಿದೆಯಲ್ಲ, ನಮಗೆ ನಮ್ಮ ಪ್ರೀತಿ ಅನ್ನೋದಿರಬೇಕು. ಆ ಪ್ರೀತಿಯನ್ನು ತೋರಿಸೋದಕ್ಕೆ ಒಂದಿದೆ. ಆರ್ ಸಿ ಬಿ ನಮ್ಮದು ಹೌದೋ ಅಲ್ವೋ ನಮ್ಮ ಟೀಮ್ ಅನ್ನೋದ್ರ ಬಗ್ಗೆ ನನಗೆ ನನ್ನದೇ ಆದ ಇದಿದೆ. I don't believe ಅದು ಕರ್ನಾಟಕದ ಟೀಮ್ ಅಂತ ನನಗೆ ಇವತ್ತುವರೆಗೂ ಆರ್ ಸಿ ಬಿ ಅನಿಸಿಲ್ಲ ಒಂದು. ಆದರೆ ಓಕೆ, ನೀವೆಲ್ಲ ಬೆಂಗಳೂರು ಟೀಮ್ ಅಂತ ಇಷ್ಟಪಡ್ತೀರಿ, ನೀವು ಇಷ್ಟಪಡೋದು ನಿಮ್ಮ ಹಕ್ಕು, ಇಷ್ಟಪಡಿ. ಆದರೆ ಈ ರೀತಿ ಹೋಗ್ಬಿಟ್ಟು ವ್ಯಕ್ತಿ ಪೂಜೆ, ಇವನು ಬಿಟ್ಟರೆ ಇಲ್ಲ, ಈ ದೇಶ ನಾಶ ಆಗಿದ್ದೆ ವ್ಯಕ್ತಿ ಪೂಜೆಯಿಂದ. ಒಂದು ಕಾಲಘಟ್ಟದಲ್ಲಿ ಇಂದಿರಾ ಗಾಂಧಿ ಪೂಜೆ ಮಾಡಿ ಮಾಡಿ ದೇಶ ಒಂದು ಹಂತಕ್ಕೆ ಬಂತು, ಕಾಂಗ್ರೆಸ್ ನಾಶ ಆಯಿತು. ಈಗ ನರೇಂದ್ರ ಮೋದಿ ಪೂಜೆ ಮಾಡಿ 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 ಅಕ್ಷತೆ ಹಾಕ್ಬಿಟ್ಟು ದೇಶವನ್ನು ಇನ್ನೊಂದು ಕಡೆ ನಾಶ ಮಾಡ್ತಾರೆ. ಮತ್ತೊಂದು ಕಡೆ ಸಿನಿಮಾದವ್ರನ್ನ ಅಭಿಮಾನಿಗಳು ಅಂತ ಪೂಜೆ ಮಾಡಿ ಅವರು ಮರ್ಡರು ಪರ್ಡರು, ನಾಯಕ ನಟರುಗಳೆಲ್ಲ ಮರ್ಡರ್ ಮಾಡಿ ಹಾಗೆ ಸೇಫಾಗಿ ಬರ್ತಿದ್ದಾರೆ. ಇನ್ನೊಂದು ಕಡೆ ಕ್ರಿಕೆಟ್ನವರು ಅವ್ರನ್ನ ದೇವರುಗಳು ಅನ್ನೋ ಹೆಸರು ಮಾಧ್ಯಮನೇ, ಒಬ್ಬ ಕ್ರಿಕೆಟ್ ಆಟಗಾರರಿಗೆ ಕ್ರಿಕೆಟ್ ದೇವರು ಅಂತೆ. ಶಾಸೂಳೆ ಮಕ್ಕಳು, ದೇವರು ದೇವರು ಅಂದರೆ ಕಲ್ಪನೆ ಏನ್ರಿ? ಇದು ಚಾನಲ್ಗಳು ಕೊಟ್ಟಿರೋದು ಇಂಥ ಕ್ರಿಕೆಟ್ ದೇವರು, ಅವನು ಆ ದೇವರು. ಯು ಸಿ, ಜನರ ಮನಸ್ಸನ್ನು ನಾಶಪಡಿಸಿ ಅದನ್ನು ಪೂರ್ಣ ಸ್ಲೇವರಿ, ಅಭಿಮಾನ ಅನ್ನೋದು ಸ್ಲೇವರಿ. ನಾನು ಇಂಥವರ ಅಭಿಮಾನಿ ಅಂತಂದರೆ ನೀವು ಅವರ ಗುಲಾಮ ಅಂತ ಅರ್ಥ. ಯಾರು ಯಾರ ಅಭಿಮಾನಿಯೋ ಹಾಕ್ಕೊಡು, ಅದು ಬದುಕು. ಇವತ್ತು ನನಗೆ ಸಿಟ್ಟು ಬರ್ತಾಯಿದೆ, ಅಜ್ಜ ಅಭಿಮಾನದ ಹೆಸರಲ್ಲಿ ಮುಗ್ದಿರು ಬಂದು ಸತ್ತಾರಲ್ಲ ಆರು ಜನ, ಇನ್ನು ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ, ಆಸ್ಪತ್ರೆ ಇದ್ದಾರೆ ಹೋಗ್ತಾರೆ. ಈ ದೇಶ ಉದ್ಧಾರ ಆಗುತ್ತೆ ಅನ್ರಿ? ನನಗೆ ಗೊತ್ತಿಲ್ಲ. ನನಗೆ ಭಾಳ ದುಃಖ ನೋವು ಆಗಿದೆ. ಕಾಲು ತುಳಿತದಲ್ಲಿ ಜನ ಸಾಯ್ತಾರೆ. ಯಾವುದೋ ಕ್ರಿಕೆಟ್, ಯಾವುದೋ ಲೋಕಲ್ ಟ್ರಾಫಿ ಗೆದ್ದಿದ್ದಕ್ಕೆ ಅಂದರೆ ಇದನ್ನು ಸಹಿಸಿಕೊಳ್ಳೋದೇ ಕಷ್ಟ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನೋವಿದೆ, ಬೇಸರ ಇದೆ, ನಮಸ್ಕಾರ ಅಂತ ಹೇಳೋದಕ್ಕೂ ನನಗೆ ಮನಸ್ಸಾಗ್ತಾ ಇಲ್ಲ. ನಿನವೇ ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ತಮ್ಮ ಪ್ರೀತಿನ ನನಗೆ ಶ್ರೀರಕ್ಷೆ ಕಂಡ್ರಿ. ನಿಮ್ಮ ಪ್ರೀತಿ ನನ್ನ ಮೇಲೆ ಇಟ್ಟಿರಿ. ನಮಸ್ಕಾರ.